ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಈಗ ಕಾಂಗ್ರೆಸ್ ಸರ್ಕಾರ ಒಂದು ರೀತಿಯಾಗಿರುವಂತಹ ಟೆನ್ಷನ್ನಲ್ಲಿದೆ. ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಸಿ ಎಂ Siddaramaih ಅವರು ಮೂಡಾ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಮೂಡಾ ಹಗರಣದ ಟೆನ್ಷನ್ Siddaramaih ಅವರಿಗೆ ಒಂದಿಲ್ಲ ಒಂದು ರೀತಿಯಾಗಿ ಕಾಡ್ತಾ ಇದೆ. ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಜಡ್ಜ್ಮೆಂಟ್ ಬರೋವರೆಗೂ ಏನಾಗುತ್ತೆ ಅನ್ನುವಂತಹ ಟೆನ್ಷನ್ನಲ್ಲಿ Siddaramaih ಅವರಿದ್ದಾರೆ. ಅದರ ಜೊತೆಗೆ ವಾಲ್ಮೀಕಿ ಹಗರಣ ಬೆಳಕಿಗೆ ಬಂತು. ಅದಾದ ಮೇಲೆ ಕೆ ಎನ್ ರಾಜಣ್ಣ ಅವರ ಅಪೆಕ್ಸ್ ಬ್ಯಾಂಕ್ ಹಗರಣ ಬೆಳಕಿಗೆ ಬಂತು. ಎಂ ಬಿ ಪಾಟೀಲ್ ಅವರ ಹಗರಣ ಬೆಳಕಿಗೆ ಬಂತು. ಇತ್ತೀಚೆಗೆ Mallikarjun Kharge ಅವರ ಕುಟುಂಬದ ಹಗರಣ ಬೆಳಕಿಗೆ ಬಂತು. ಹೀಗೆ ಲೋಕಸಭಾ ಚುನಾವಣೆಯ ಬಳಿಕ ಒಂದಾದ ಮೇಲೆ ಒಂದು ಹಗರಣಗಳು ಬೆಳಕಿಗೆ ಬರ್ತಾನೆ ಇವೆ. ಇದರ ಹಿಂದೆ ದೊಡ್ಡದಾಗಿರುವಂತಹ ಕೈವಾಡ ಏನಾದರೂ ಇದೆಯಾ? ಯಾಕೆಂದರೆ ಗೆಳೆಯರೇ, ಈಗ ಒಂದೊಂದಾಗಿರುವಂತಹ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಏನು ಆ ವಿಚಾರ ಅಂದರೆ, ಈಗ ಈಗ ಬಂದಿರುವಂತಹ ಶಾಕಿಂಗ್ ವಿಚಾರ ಏನು ಅಂದರೆ, ಈ ಡಿಸೆಂಬರ್ ಒಳಗಾಗಿ ಕಾಂಗ್ರೆಸ್ ಸರ್ಕಾರವನ್ನು ಮುಳುಗಿಸೋಕೆ, ಕಾಂಗ್ರೆಸ್ ಸರ್ಕಾರವನ್ನು ಅಂತ್ಯ ಮಾಡೋದಕ್ಕೆ ದೊಡ್ಡದಾಗಿರುವಂತಹ ಪ್ಲಾನ್ ರೆಡಿಯಾಗಿದೆ. ಆ ದೊಡ್ಡದಾಗಿರುವಂತಹ ಪ್ಲಾನಿಗೆ ದೊಡ್ಡದಾಗಿರುವಂತಹ ವ್ಯಕ್ತಿಯೇ ಅದರ ಹಿಂದೆ ಇದ್ದಾರೆ. ಹೇಗಾದರೂ ಮಾಡಿ ಡಿಸೆಂಬರ್ನಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ನಾನು ಕರ್ನಾಟಕದಲ್ಲಿ ಅಂತ್ಯ ಮಾಡಿಯೇ ಮಾಡ್ತೀನಿ ಅಂತ ಒಬ್ಬರಿಗೆ ಪ್ರಾಮಿಸ್ ಕೂಡ ಮಾಡಿ ಬಂದಿದ್ದಾರಂತೆ. ಹಾಗಾದರೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ? ಈ ಹಿಂದೆ ಕಾಂಗ್ರೆಸ್ಗೆ ಇದರ ಬಗ್ಗೆ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿತ್ತು. ಆದರೆ ಕಾಂಗ್ರೆಸ್ ನಾಯಕರು ಇದರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಲಿಲ್ಲ ಮತ್ತು ಹೆಚ್ಚು ಎಚ್ಚರಿಕೆಯನ್ನು ವಹಿಸಲಿಲ್ಲ. ಹಾಗಾದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ಗೆಳೆಯರೆ, ರಾಜ್ಯದಲ್ಲಿ ಪ್ರಸ್ತುತ ಏನಾಗ್ತಾ ಇದೆ ಅನ್ನೋದನ್ನ ನಿಮಗೆ ನಾನು ವಿವರಿಸಿ ಹೇಳಬೇಕಾಗಿಲ್ಲ. ಹಗರಣಗಳ ಮೇಲೆ ಹಗರಣಗಳು ಬೆಳಕಿಗೆ ಬರ್ತಾ ಇವೆ. ಕಾಂಗ್ರೆಸ್ ಸರ್ಕಾರವನ್ನು ಹೇಗಾದರೂ ಮಾಡಿ ಕರ್ನಾಟಕದಲ್ಲಿ ಅಂತ್ಯ ಮಾಡಲೇಬೇಕು ಅನ್ನುವಂತಹ ಒಂದು ದೃಢ ದೃಢವಾಗಿರುವಂತಹ ನಿರ್ಧಾರವನ್ನು ವಿಪಕ್ಷಗಳು ತೆಗೆದುಕೊಂಡಿರುವ ಹಾಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಕಾಂಗ್ರೆಸ್ ಸರ್ಕಾರ ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು, ಮೈಯೆಲ್ಲ ಕಣ್ಣಾಗಿ ಇರಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಆ ರೀತಿಯಾಗಿ ಮಾಡಲಿಲ್ಲ. ಗೆಳೆಯರೆ, ಈ ಎಲ್ಲ ಹಗರಣಗಳು ಒಟ್ಟಿಗೆ ಒಂದಾದ ಮೇಲೆ ಒಂದು ಒಂದಾದ ಮೇಲೆ ಒಂದು ಹಗರಣಗಳು ಬಯಲಿಗೆ ಬರೋದಕ್ಕೆ ಇದು ಸಡನ್ನಾಗಿ ಆಗಿರುವಂತಹ ಬೆಳವಣಿಗೆ ಅಂತೂ ಅಲ್ವೇ ಅಲ್ಲ. ಇದರ ಹಿಂದೆ ಸುಮಾರು ಒಂದು ವರ್ಷಗಳಿಂದ ನಡೀತಾ ಇರುವಂತಹ ಪ್ರೀ ಪ್ಲಾನ್ ಆಗಿದೆ. ಒಂದು ವರ್ಷಗಳಿಂದ ಪಕ್ಕಾ ಈ ರೀತಿಯಾಗಿ ಈ ಒಂದು ಹಗರಣವನ್ನು ಬಯಲಿಗೆಳೆದ್ರೆ ಸರ್ಕಾರವನ್ನು ಮುಜುಗರಕ್ಕೀಡು ಮಾಡಬಹುದು, ಇವರಿಗೆ ಕಲ್ಲು ಹೊಡೆದ್ರೆ ಸರ್ಕಾರ ಬೀಳುತ್ತೆ, ಇವರಿಗೆ ಕಲ್ಲು ಹೊಡೆದ್ರೆ ಮುಖ್ಯಮಂತ್ರಿ ಬದಲಾಗ್ತಾರೆ. ಸೊ ಈ ರೀತಿಯಾಗಿರುವಂತಹ ಪ್ಲಾನ್ ಎಲ್ಲವೂ ಕೂಡ ಈ ಹಿಂದೆಯಿಂದಲೂ ನಡೀತಾ ಇತ್ತು. ಆದರೆ ಕಾಂಗ್ರೆಸ್ ಸರ್ಕಾರ ಈ ಬಗ್ಗೆ ಎಚ್ಚರ ವಹಿಸಲಿಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ನಿಮಗೆ ಅಂದರೆ ಗೆಳೆಯರೆ, Siddaramaih ಅವರ ವಿರುದ್ಧ ದೂರು ದಾಖಲಾಗಿದ್ದು ಕಳೆದ ಡಿಸೆಂಬರ್ನಲ್ಲಿಯೇ ದೂರು ದಾಖಲಾಗಿತ್ತು. ರಾಜ್ಯಪಾಲರಿಗೆ ಪ್ರದೀಪ್ ಅನ್ನುವಂತಹ ವ್ಯಕ್ತಿ ಹೋಗಿ ದೂರು ಕೊಡ್ತಾರೆ. ಆ ಪ್ರದೀಪ್ ಅನ್ನುವಂತಹ ವ್ಯಕ್ತಿಗೂ ಈಗ ಕಾಂಗ್ರೆಸ್ ಸರ್ಕಾರವನ್ನು ನಾನು ಅಂತ್ಯ ಮಾಡಿಯೇ ಮಾಡ್ತೀನಿ ಅಂತ ಹೇಳಿದ್ದಾರಲ್ಲ, ಅವರಿಗೂ ಕೂಡ ಲಿಂಕ್ ಇದೆ. ಯಾವಾಗ ಆ ವ್ಯಕ್ತಿ ರಾಜ್ಯಪಾಲರಿಗೆ ದೂರನ್ನು ಕೊಡ್ತಾರಲ್ಲ, ಅದು ಕಾಂಗ್ರೆಸ್ ನಾಯಕರಿಗೆ ಗೊತ್ತೇ ಆಗಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ನ ಸ್ಪೈಗಳಿದ್ದಾರೆ, ಗೂಢಾಚಾರಿಗಳಿದ್ದಾರೆ. ಆ ಒಂದು ಟೀಮ್ ಏನು ಮಾಡ್ತಾ ಇತ್ತು? ನಿಜವಾಗಿಯೂ ಕೂಡ ಇದು ಕಾಂಗ್ರೆಸ್ನ ಒಂದು ರೀತಿಯಾಗಿ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಕಾಂಗ್ರೆಸ್ ನಾಯಕರು ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದರೆ ಕಾಂಗ್ರೆಸ್ ನಾಯಕರು ಬೇರೆ ಬೇರೆ ಆಗಿರುವಂತಹ ವಿಚಾರದಲ್ಲಿದ್ದರು. ಯಾವ ವಿಚಾರದಲ್ಲಿದ್ದರು ಕಾಂಗ್ರೆಸ್ ನಾಯಕರು? ಒಂದು ಲೋಕಸಭಾ ಚುನಾವಣೆಯ ವಿಚಾರದಲ್ಲಿದ್ದರು. ಹೇಗಾದರೂ ಮಾಡಿ ಬಿ ಜೆ ಪಿಯನ್ನು ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಸೋಲಿಸಲೇಬೇಕು ಅನ್ನುವಂತಹ ಒಂದು ಪಣಕ್ಕೆ ಬಿದ್ದಿದ್ರು. ಅದಾದ ಮೇಲೆ ಕಾಂಗ್ರೆಸ್ ಸರ್ಕಾರದ ನಾಯಕರು ಈ ಗ್ಯಾರಂಟಿಗಳಿಗೆ ಎಲ್ಲಿಂದ ಹಣವನ್ನು ಹೊಂಚೋದಪ್ಪ ಅನ್ನುವಂತಹ ಟೆನ್ಷನ್ನಲ್ಲಿದ್ದರು. ಅದರ ಜೊತೆಗೆ ಅವರವರ ನಡುವೆ ಇರುವಂತಹ ಒಂದು ವೈಮನಸ್ಸುಗಳಿದ್ವು. Dk Shivakumar versus Siddaramaiah, ಅವರವರ ಪ್ರತಿಷ್ಠೆಗಳು ಮುಖ್ಯ ಆಗಿದ್ವು. ಇದರಿಂದಾಗಿ ರಾಜ್ಯದ ಕಾಂಗ್ರೆಸ್ ಸ್ಪೈ ಟೀಮ್ ಏನಿತ್ತಲ್ಲ ಕಂಪ್ಲೀಟ್ ಆಗಿ ವಿಫಲ ಆಗಿದೆ. Siddaramaih ಅವರ ವಿರುದ್ಧವೂ ಕೂಡ ದೂರು ಹೋಗಿತ್ತು. ಅದರ ಬಗ್ಗೆಯೂ ಕೂಡ ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಮುಖ್ಯಮಂತ್ರಿಗಳಿಗೆ ಈಗ ಏನು ಮಾಹಿತಿ ಇರಲಿಲ್ಲ, Dk Shivakumar ಅವರಿಗೆ ಮಾಹಿತಿ ಇರಲಿಲ್ಲ, ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಹೋಗಿದೆ ಅನ್ನೋದರ ಒಂದು ಸಣ್ಣ ಮಾಹಿತಿಯೂ ಕೂಡ ಇರಲಿಲ್ಲ. ಆನಂತರ ಸಚಿವರುಗಳ ವಿರುದ್ಧ ದೂರುಗಳು ಹೋಗಿದೆ. ಆ ಎಲ್ಲವೂ ಕೂಡ ಯಾವಾಗ ಅಂದರೆ ಡಿಸೆಂಬರ್ನಿಂದ ಆಗ್ತಾ ಇದೆ. ಈ ಡಿಸೆಂಬರ್ನಿಂದ ರಾಜ್ಯದಲ್ಲಿ ಮತ್ತೊಂದು ಬೆಳವಣಿಗೆ ಆಯಿತು. ಸೊ ಆ ಬೆಳವಣಿಗೆ ಏನಾದರೂ ಗ ಗಮನಿಸಿ ಕಾಂಗ್ರೆಸ್ ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸಬೇಕಾಗಿತ್ತು. ಏನಾಗಿತ್ತು ಬೆಳವಣಿಗೆ ಅಂದರೆ, ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿದ್ವು. ನಿಮಗೆ ನೆನಪಿರಲಿ ಗೆಳೆಯರೇ, ರಾಜ್ಯದಲ್ಲಿ ಯಾವಾಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಯಿತೋ ಆಗ ಕುಮಾರಸ್ವಾಮಿ ಅವರಿಗೆ ಬಿ ಜೆ ಪಿಯ ಪ್ರಮುಖ ನಾಯಕರಾಗಿರುವಂತಹ ಅಮಿತ್ ಶಾ ಅವರು ಒಂದು ಮಾತನ್ನು ಕೊಡ್ತಾರೆ. ಏನು ಮಾತನ್ನು ಕೊಡ್ತಾರೆ ಅಂದರೆ, ನಿಮಗೆ ಕೇಂದ್ರ ಸರ್ಕಾರದಲ್ಲಿ ಉತ್ತಮವಾದಂತಹ ಸ್ಥಾನವನ್ನು ಕೊಡ್ತೀವಿ, ಅದರ ಜೊತೆಗೆ ಜೆ ಡಿ ಎಸ್ಗೆ ಯಾವ್ಯಾವ ಕ್ಷೇತ್ರವನ್ನು ಬಿಟ್ಟುಕೊಡೋದು ಅವೆಲ್ಲವೂ ಕೂಡ ಪ್ಲಾನ್ ಆಗಿತ್ತು. ಅದರಂತೆಯೇ ಲೋಕಸಭಾ ಚುನಾವಣೆಯೂ ಕೂಡ ನಡೀತು. ಲೋಕಸಭಾ ಚುನಾವಣೆಯ ಬಳಿಕ ಇದೇ ಕುಮಾರಸ್ವಾಮಿ ಅವರು ಅಮಿತ್ ಶಾ ಅವರಿಗೆ ಮಾತನ್ನು ಕೊಟ್ಟು ಬಂದಿರ್ತಾರೆ. ಏನು ಮಾತನ್ನು ಕೊಟ್ಟು ಬಂದಿರ್ತಾರೆ ಅಂದರೆ, ಇನ್ನು ಆರು ತಿಂಗಳ ಒಳಗಾಗಿ, ಅಂದರೆ ಡಿಸೆಂಬರ್ ಅಂತ್ಯದ ಒಳಗಾಗಿ ಕಾಂಗ್ರೆಸ್ ಸರ್ಕಾರವನ್ನು ನಾನು ಅಂತ್ಯ ಮಾಡಿಯೇ ಮಾಡ್ತೀನಿ, ಅಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸರ್ಕಾರ ಅಥವಾ ಬಾಹ್ಯ ಬೆಂಬಲದೊಂದಿಗೆ ಒಂದು ಸರ್ಕಾರವನ್ನು ರಚನೆ ಮಾಡೋಣ, ಈಗಿರುವಂತಹ ಸರ್ಕಾರವನ್ನು ನಾನು ಉರುಳಿಸ್ತೀನಿ ಅನ್ನುವಂತಹ ಮಾತನ್ನು ಕೊಟ್ಟು ಬಂದಿರ್ತಾರೆ. ಸೊ ಆ ಮಾತನ್ನು ಕೊಟ್ಟು ಬಂದ ನಂತರ ಅವರಿಗೆ ಒಂದಷ್ಟು ಪ್ಲ್ಯಾನ್ಗಳು ಎಲ್ಲವೂ ಕೂಡ ಆದವು. ಅದಾದ ಮೇಲೆ ಒಂದೊಂದೇ ಹಗರಣಗಳು ಬೆಳಕಿಗೆ ಬಂದವು. ಗೆಳೆಯರೆ, ಆವಾಗಲೇ ನಾನು ಹೇಳಿದ್ದೆ, ರಾಜ್ಯಪಾಲರಿಗೆ ದೂರನ್ನು ಕೊಟ್ಟಿರುವಂತಹ ಪ್ರದೀಪ್ ಅನ್ನುವರು ಯಾರಿದ್ದಾರಲ್ಲ ಅವರಿಗೂ ಈ ಮಾತು ಕೊಟ್ಟಿರುವಂಥವರಿಗೂ ಒಂದು ಲಿಂಕ್ ಇದೆ ಅಂತ. ಮಾತು ಕೊಟ್ಟವರು ಯಾರು? HD Kumaraswamy ಅವರು.
ಪ್ರದೀಪ್ಗೂ ಮತ್ತು ಕುಮಾರಸ್ವಾಮಿ ಅವ್ರಿಗೂ ಇರುವಂತಹ ಲಿಂಕ್ ಏನು ಅಂದರೆ, ಈ ಪ್ರದೀಪ್ ಇದ್ದಾರಲ್ಲ, ಅವರು ಒಂದು ಕಾಲದ ಜೆ ಡಿ ಎಸ್ ಕಾರ್ಯಕರ್ತರು ಅನ್ನೋದನ್ನು ಕೂಡ ಕಾಂಗ್ರೆಸ್ ಗಮನಿಸಲಿಲ್ಲ. ಪ್ರದೀಪ್ ಅನ್ನುವಂಥವರು ದೂರು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿದೆ. ಸೊ ಇದರಿಂದಾದರೂ ಆಗ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿತ್ತು, ಆದರೆ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ. ಅದರ ಪರಿಣಾಮವೇ ಇವತ್ತು ಸರ್ಕಾರ ಸಂಕಷ್ಟದ ಸ್ಥಿತಿಗೆ ಬಂದಂತೆ ಬಂದು ನಿಂತಿದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ಈ ಒಂದು ಹೈಕೋರ್ಟ್ನಲ್ಲಿ ಪಾರಾದರೆ ಮುಖ್ಯಮಂತ್ರಿ ಬದಲಾವಣೆ ಅದು ಯಾವುದೂ ಕೂಡ ಆಗೋದಿಲ್ಲ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಏನಾದರೂ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂದರೆ ಕಾಂಗ್ರೆಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಭಿನ್ನಮತ ಶುರು ಆಗಿಯೇ ಆಗುತ್ತೆ. ಯಾಕಂದರೆ ಸಿದ್ದರಾಮಯ್ಯ ಅವರು ಅವರಿಗೆ ಸಪೋರ್ಟ್ ಇದ್ದೀವಿ, ಸಿದ್ದರಾಮಯ್ಯ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಕಾಂಗ್ರೆಸ್ನ ಎಲ್ಲ ಶಾಸಕರಿದ್ದರೂ ಕೂಡ ಎಲ್ಲರಲ್ಲೂ ಕೂಡ ಪ್ರಮುಖರಲ್ಲಿ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆಯಂತೂ ಇದ್ದೇ ಇದೆ. ಒಂದು Dk Shivakumar ಅವರ ಹೆಸರು ಸಿದ್ದರಾಮಯ್ಯ ಅವರ ಆದ ನಂತರ ಕೇಳಿ ಬರ್ತಾ ಇತ್ತು. ಯಾವಾಗ ಸಿದ್ದರಾಮಯ್ಯ ಅವರು ಈ ಮೂಡಾ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡು ಅವರು ರಾಜೀನಾಮೆ ಕೊಡುವಂತಹ ಪ್ರಸಂಗ ಬಂದೇ ಬರುತ್ತೆ ಅಂತ ಗೊತ್ತಾದಾಗ ಬೇರೆ ಬೇರೆ ಹೆಸರುಗಳೆಲ್ಲವೂ ಕೂಡ ಓಡಾಡಿದ್ವು. ಕೆಲವರು ಸ್ವಯಂ ಪ್ರೇರಿತರಾಗಿ ನಾನೂ ಕೂಡ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ಮಾತನ್ನ ಆಡಿದ್ರು. ಸೊ ಇದರಿಂದ ಗೊತ್ತಾಗುತ್ತೆ ಕಾಂಗ್ರೆಸ್ನಲ್ಲಿ ಎಷ್ಟು ಭಿನ್ನಮತ ಇದೆ ಅಂತ. ಸೊ ಇದೇ ಸರಿಯಾದ ಸಮಯಕ್ಕಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಕಾಯ್ತಾ ಇದ್ರು. ಇತ್ತೀಚೆಗೆ ಬಿ ಜೆ ಪಿಯಲ್ಲೂ ಕೂಡ ಬೆಳವಣಿಗೆ ಆಯಿತು. ಏನು ಆ ಬೆಳವಣಿಗೆ ಅಂದರೆ, ಬಿ ಜೆ ಪಿಯಲ್ಲಿರುವಂತಹ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ಸ್ವತಃ ಹೈಕಮಾಂಡ್ ಎಂಟ್ರಿ ಕೊಡ್ತು. ಹೈಕಮಾಂಡ್ ಎಂಟ್ರಿ ಕೊಟ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಸುಮ್ಮನಿರುವಂಥ ತಾಕೀತು ಮಾಡ್ತು. ಅದರ ಜೊತೆಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಮಾತನಾಡದೆ ನೀವು ಸುಮ್ಮನೆ ಇರದೇ ಇದ್ದರೆ ನಿಮ್ಮನ್ನು ಪಕ್ಷದಿಂದಲೇ ಉಚ್ಚಾಟನೆ ಮಾಡ್ತೀವಿ ಅನ್ನುವಂತಹ ಮಾತನ್ನು ಹೇಳ್ತು. ಸೊ ಇದೆಲ್ಲವೂ ಯಾಕೆ ಅಂದರೆ ಕಾಂಗ್ರೆಸ್ ಸರ್ಕಾರ ಈಗ ಒಂದು ರೀತಿಯಾಗಿ ಶೇಕ್ ಆಗ್ತಾ ಇದೆ. ಸೊ ಈಗ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಸರ್ಕಾರವನ್ನು ಬೀಳಿಸಿ ನಾವು ಅಧಿಕಾರಕ್ಕೆ ಬರಬೇಕು, ಸುಮ್ಮನೆ ನಾವು ನಾವು ಜಗಳ ಮಾಡೋದು ಅಲ್ಲ ಅನ್ನುವಂತಹ ಒಂದು ಉದ್ದೇಶವೂ ಕೂಡ ಅದಾಗಿತ್ತು. ಆದರೆ ಕಾಂಗ್ರೆಸ್ ನಾಯಕರಿಗೆ ಇದ್ಯಾವುದರ ಪರಿವೆಯೇ ಇರಲಿಲ್ಲ. ಯಾಕೆ ಅಂದರೆ ಮೊದಲೇ ಗ್ಯಾರಂಟಿಗಳ ಮೇಲೆ ಗೆದ್ದು ಬಂದಂತಹ ಸರ್ಕಾರ ಆಗಿತ್ತು, ಗ್ಯಾರಂಟಿಯನ್ನು ಉಳಿಸ್ಕೊಳ್ಳೇಬೇಕಾಗಿತ್ತು. ಇಲ್ಲಾಂದರೆ ಸರ್ಕಾರ ತೀವ್ರವಾದಂತಹ ಮುಜುಗರಕ್ಕೆ ಒಳಗಾಗ್ತಾ ಇತ್ತು. ಈ ಒಂದು ತೊಳಲಾಟದಲ್ಲಿಯೇ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಸರ್ಕಾರದ ಪ್ರಮುಖರು ಬ್ಯುಸಿಯಾಗಿ ಬಿಟ್ಟಿದ್ರು. ಆದರೆ ಅವರಿಗೆ ಹೊರಗಡೆ ಏನಾಗ್ತಾ ಇದೆ ಅನ್ನೋದರ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಅವತ್ತೇ ಸಿದ್ದರಾಮಯ್ಯ ಅವರ ವಿರುದ್ಧ ದೂರು ಹೋಗಿದೆ ಅಂತ ಗೊತ್ತಾದಾಗ ಒಂದು ರೀತಿಯಾಗಿ ಎಚ್ಚೆತ್ತುಕೊಂಡಿದ್ರೆ, ಎಚ್ಚರವನ್ನು ವಹಿಸಿದ್ರೆ ಇವತ್ತು ಈ ಸ್ಥಿತಿಗೆ ಬರ್ತಾ ಇರಲಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.